ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಜೀವನದಲ್ಲಿ ಯಾವತ್ತಿಗೂ ನೀವು ನಿಮ್ಮ ಮೇಲೆ ನೀವು ಭರವಸೆಯನ್ನು ಕಳೆದುಕೊಳ್ಬೇಡಿ. ಅದೆಂತಹದೇ ಕೆಟ್ಟ ಸಂದರ್ಭ ಇದ್ದರೂ ಕೂಡ ಖಂಡಿತ ನಿಮ್ಮನ್ನು ನೀವು ಆರೋ ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯ ಚೆನ್ನಾಗಿ ನೋಡಿಕೊಂಡು ನಿಮ್ಮ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದೈಹಿಕವಾಗಿ, ಮಾನಸಿಕವಾಗಿ ಸದೃಢರಾಗಿರಿ. ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆಯೇ ಭರವಸೆ ಇಟ್ಕೊಳ್ಳಿ, ಎಲ್ಲವೂ ಒಳಿತಾಗತ್ತೆ. ನಿಮ್ಮವರಿದ್ದಾರೆ ಅಂತ ಬದುಕುವುದಕ್ಕಿಂತ ನಿಮ್ಮ ದುಡಿಮೆಯನ್ನು ನಂಬಿ ನೀವು ಬದುಕೋದು ತುಂಬಾ ಉತ್ತಮ. ಹಾಗೆಯೇ ಯಾರೋ ಏನೋ ಅಂದರು ಅಂತ ಕೊರಗ್ತಾ ಕೂರೋ ಬದಲು ನಿಮ್ಮ ಅವರು ನಿಮ್ಮನ್ನು ಅಳಿಸ್ಬೇಕು ಅಂತ ಅವ್ರು ಅಂದ್ಕೊಂಡಿರುವಾಗ ಅವ್ರ ಆಸೆಯನ್ನು ನೀವು ಯಾಕೆ ಈಡೇರಿಸ್ತೀರ ಅಲ್ವಾ? ನೀವು ಕೊರಗ್ತಾ, ನೀವು ಅಳ್ತಾ, ಕಣ್ಣೀರಿಡ್ತಾ ನಿಮ್ಮ ದುಃಖವನ್ನು ನೋಡಿ ನಗುವವರ ಮುಂದೆ ನೀವೇಕೆ ಅಳ್ ಅಳುವಿರಿ ಅಲ್ವಾ? ನೀವು ಅತ್ತು ಅವರ ಆಸೆಯನ್ನೇಕೆ ನೀವು ಈಡೇರಿಸ್ತೀರಾ ಅಲ್ವಾ? ಒಂಟಿಯಾಗಿದ್ದರೂ ಪರವಾಗಿಲ್ಲ, ನೀವು ನೀವಾಗಿರಿ. ಎಲ್ಲವೂ ತಿಳಿದರೂ ತಿಳಿಯದಂತಿರಿ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ಈ ಎಲ್ಲ ಇಲ್ಲಿ ಎಲ್ಲವೂ ಕ್ಷಣಿಕ ಅನ್ನೋ ಒಂದು ಸತ್ಯವನ್ನು ನೀವು ಅರಿತಿರಿ. ಹಾಗೆಯೇ ನಿಮ್ಮ ಜೊತೆ ನೀವಿರುವಾಗ ಅವರಿಲ್ಲ ಇವರಿಲ್ಲ ಅನ್ನೋ ಒಂದು ಕೊರಗು ಏಕೆ ಮನವೇ? ಭೂಮಿಗೆ ಬಂದ ಉದ್ದೇಶ, ಸಿಕ್ಕಂಥ ಉತ್ತಮ ಅವಕಾಶಗಳನ್ನು ಬಳಸ್ಕೊಂಡು ಮರೀದೆ ಕರೆಕ್ಟಾಗಿ ಉತ್ತಮವಾದಂಥ ಹೆಜ್ಜೆಗಳನ್ನು ಇಡ್ತಾ ಮುಂದೆ ಸಾಗೋದೇ ಅಲ್ವೇ ಬದುಕು. ಸಮಯ, ಸಂದರ್ಭ ಎಲ್ಲದಕ್ಕೂ ಉತ್ತರಿಸುತ್ತೆ. ಕಾಲ ಎಲ್ಲರ ಕಾಲನ್ನು ಎಳೆಯುತ್ತೆ. ಹಾಗೆಯೇ ನೀವು ತಾಳ್ಮೆಯಿಂದರಿ, ನೀವು ತಾಳ್ಮೆಯಿಂದ ಇರಿ. ನಿಮ್ಮ ಒಂದು ದಿನ ಖಂಡಿತ ಬರುತ್ತೆ. ನಿಮ್ಮ ಸಮಯ ಬರುವವರೆಗೂ ನಿಮ್ಮನ್ನು ನೀವು ಪ್ರೀತಿಸುತ್ತಾ, ನಿಮ್ಮನ್ನು ನೀವು ಗೌರವಿಸ್ತಾ, ನಿಮ್ಮೊಂದಿಗೆ ನೀವು ಉಳಿದು ಬಿಡಿ. ಹಾಗೆಯೇ ಬದುಕಲ್ಲಿ ಯಾರ ಮೇಲೆಯೂ ಅವಲಂಬಿತರಾಗಬೇಡಿ. ಈ ಬದುಕು ಅನ್ನೋ ರಣರಂಗದಲ್ಲಿ ನಿಮ್ಮನ್ನು ನೀವು ನಂಬಿ ಮಾತ್ರ ಹೋರಾಡಿ. ಸೋತರೂ ಚಿಂತೆ ಇಲ್ಲ, ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀರ. ಆ ನಂಬಿಕೆ, ಭರವಸೆ ನಿಮ್ಮಲ್ಲಿ ಇರಲೇಬೇಕು. ಆಗ ಮಾತ್ರ ನೀವು ಗೆಲ್ಲೋದಕ್ಕೆ ಸಾಧ್ಯ. ಹಾಗೆಯೇ ಸುಮ್ಮನೆ ವ್ಯರ್ಥವಾಗಿ ಕಾಲ ಕಳೆಯೋದಕ್ಕಿಂತ ಯಾವುದೋ ಒಂದು ಕೆಲಸ ಮಾಡ್ತಾ ನಿಮ್ಮ ಶ್ರಮವನ್ನು ಅದರಲ್ಲಿ ಹಾಕ್ತಾ, ಹಾಗೆಯೇ ಸಮಯ ನೋಡದೆ ನೀವು ಕೆಲಸ ಮಾಡಿದರೆ ಆ ಸಮಯ ನಿಮ್ಮನ್ನು ಗೌರವಿಸುವಂಥ ಒಂದು ದಿನ ಬಂದೇ ಬರುತ್ತೆ. ಹಾಗಾಗಿ ಕೆಲಸ ಮಾಡುವಾಗ ಶ್ರಮಪಟ್ಟು ಕೆಲಸ ಮಾಡಿ, ನಿಮ್ಮ ದುಡಿಮೆಯನ್ನು ನಂಬಿ ನೀವು ಬದುಕಿ. ಎಲ್ಲರೂ ಒಂದು ದಿನ ನಿಮ್ಮನ್ನು ಹಿಂದೆ ತಿರುಗಿ ನೋಡುವಷ್ಟು ಎತ್ತರಕ್ಕೆ ನೀವು ಬೆಳೆದು ನಿಲ್ಲೋ ಆ ಒಂದು ಸಂದರ್ಭ ಬರುತ್ತೆ. ನೀವು ಪ್ರಾಮಾಣಿಕವಾಗಿ ಶ್ರ ಶ್ರಮ ಪಟ್ಟಾಗ ನೀವು ಖಂಡಿತ ಗೆಲ್ತೀರ. ನಮ್ಮ ಜೀವನ ಉತ್ತಮವಾಗಿ ಸಾಗಬೇಕಾದ್ರೆ ಇವತ್ತಿನ ಅಲ್ಪ ಸ್ವಲ್ಪ ಉಳಿತಾಯವೇ ಅಲ್ವೇ ನಮಗೆ ನಾಳೆಗಳ ಬದುಕಿನ ನಾಳೆಗಳ ಸುಗಮ ಪ್ರಯಾಣಕ್ಕೆ ಮೂಲ ಮೂಲವೇ ಹಿಂದೆ ಇಂದಿನ ಒಂದು ಉತ್ತಮವಾದಂಥ ಉಳಿತಾಯ ಅಲ್ವೇ? ಹಾಗಾಗಿ ಸಹ ಅಷ್ಟು ಇಷ್ಟು ಸ್ವಲ್ಪ ಮಟ್ಟಿಗೆ ಮುಂದಿನ ಮುನ್ ಜೀವನಕ್ಕೆ ಸ್ವಲ್ಪ ಕೂಡಿಡ್ತಾ, ಹಾಗೆಯೇ ಸ್ವಲ್ಪ ದುಡಿಮೆಯನ್ನು ಮಾಡ್ಕೊಳ್ತಾ, ಬೇರೆಯವರ ಮೇಲೆ ಅವಲಂಬಿತರಾಗದೆ ಉತ್ತಮವಾದ ರೀತಿಯಲ್ಲಿ ನೀವು ಬದುಕ್ತಾ ಹೋಗಿ, ಎಲ್ಲನೂ ಒಳಿತೇ ಆಗತ್ತೆ. ಹಾಗೆಯೇ ಸ್ನೇಹಿತರೆ, ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದಾಗ, ತುಂಬ ಕಷ್ಟಗಳಿದೆ, ಯಾರೂ ಹೇಳ್ಕೊಳ್ಳೋಕ್ಕಿಲ್ಲ, ನಮ್ಮ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಒಂದೊಳ್ಳೆ ಕಾಮೆಂಟ್ ಮಾಡಿ. ನಿಮ್ಮೇನೇ ಪ್ರಾಬ್ಲಮ್ಸ್ ಇರಲಿ, ಆ ಪ್ರಾಬ್ಲಮ್ಸ್ಗೆ ಯೂಟ್ಯೂಬಲ್ಲಿ ಖಂಡಿತ ನಾನು ನನಗೆ ನನಗೆ ತಿಳಿದ ಮಟ್ಟಿಗೆ ಉತ್ತರ ಕೊಡ್ತೀನಿ, ಒಂದಿಷ್ಟು ಪರಿಹಾರ ಸೂಚಿಸ್ತೀನಿ. ಅದರಿಂದ ನಿಮ್ಮ ಬದುಕು ಸುಧಾರಿಸಬಹುದು ಅಂತ ನಾನು ನಂಬಿರ್ತೀನಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.